ಗಬ್ಬೆದ್ದು ನಾರುತ್ತಿರುವ ಚರಂಡಿ ನೀರು, ರಸ್ತೆಯಲ್ಲೆಲ್ಲ ನಿಂತಿರುವ ಕಲ್ಮಶ, ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು. ಬಾರಗೇನಹಳ್ಳಿಯಲ್ಲಿ ರಸ್ತೆ ತುಂಬೆಲ್ಲ ನಿಂತಿರುವ ಕಲ್ಮಶಯುಕ್ತ ನೀರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಬಾರಗೇನಹಳ್ಳಿ ಗ್ರಾಮ ಕಳೆದ ಒಂದು ವರ್ಷದಿಂದಲೂ ಕೂಡ ಇದೇ ಸಮಸ್ಯೆಯಲ್ಲಿ ಬದುಕು ನಡೆಸುವ ಪರಿಸ್ಥಿತಿ ಎನ್ನುತ್ತಿರುವ ವಾರ್ಡ್ ನಿವಾಸಿಗಳು.
ದಿನ ಇಲ್ಲೇ ಓಡಾಡ್ತಾರೆ. ಇನ್ನು ಅದು ಹಿಡ್ಕೊ.
ಫೋನ್ ಮಾಡಿದ್ರು ನನಗೆ ಇವಾಗ.
ಒಳ್ಳೆ ಕೆಲಸ ಮಾಡ್ತಿದ್ದೀವಿ.
ನೀನು ಅವತ್ತೇ ಹೇಳ್ತಿಲ್ಲ, ಮತ್ತೆ ಮತ್ತೆ ಈಗ ಹೇಳ್ಬಾರ್ದು ಅನ್ನೋದನ್ನ.
ನಾವು ಹೇಳ್ ನಮ್ಗೆ ಇದು ಹೊಡ್ಕೊಬೇಕು, ಕಪ್ಪು ನೀರು ಹೊಡ್ಕೊಬೇಕು.
ಅವತ್ತು ನಮ್ಮೆಲ್ಲ ಬತ್ತಿ ಅಂಗಡಿ ಗೊತ್ತಿಲ್ಲ ಬಂದು ಈ ಸೊಳ್ಳೆ ಒಳಗೆ.
ಮರ
ಸರಿ,
ನೋಡಿ, ಎಲ್ಲ ಮಕ್ಕಳು ಯಾವ ತರ ಇದೆ ನೋಡಿ, ನೀರು ಎಲ್ಲ ಕಪ್ಪು ಆಗ್ಬಿಟ್ಟೈತೆ ಚರಂಡಿ ನೀರು. ಹಾ, ಬರ್ರಿ ಬರ್ರಿ ಬರ್ರಿ, ನೀವಿಬ್ರು ಬನ್ನಿ ಬನ್ನಿ ಬನ್ನಿ. ಯಾರು? ರವಿ, ಎಷ್ಟು ಗಂಟೆಗೆ ಹೋದ್ಯೋ? ಬರ್ತೀನಿ, ನಾನು ರೆಡಿಯಾಗಿ ಬರ್ತೀನಿ. ನೀವು ಹುಡುಗರು ಜೊತೆನೆ ಹೋಗೋಣ. ನಮ್ಮನ್ನ ಅವ್ನು ದಯನ್ ಫೋನ್ ಮಾಡಿದ್ರೆ ಏನೋ.
ಇಲ್ಲಿ ಲೋಕಿ ಅನ್ನೋ ಹುಡುಗ ಜಮೀನ್ ಕೆಳಗಡೆ ಇದೆ. ಕಾಲದಿಂದ ಮುತ್ತಾತದಿಂದ ಕಾಲದಿಂದ ನೀರು ಹೋಗ್ತಾ ಇತ್ತು. ಇವತ್ತು ಬೈಕ್ ತಂದು ಬಂದ್ ಮಾಡಿದ್ದಾನೆ. ಆಮೇಲೆ ಮೋರಿ ತುಂಬ್ಕೊಂಡು ಮೋರಿಗೆ ನಾವು ನಮ್ಮ ಮನೆ ಒಳಗೆ ನೀರು ನುಗ್ಗಿತ್ತು, ಚರಂಡಿ ಒಳಗೆ ಮತ್ತೆ ಬಾತ್ರೂಮ್ ನುಗ್ಗಿ ನುಗ್ಗಿತ್ತು, ಒಳಗೆ ನುಗ್ಗಿತ್ತು. ನಾವು ಅಲ್ಲಿ ಒಂದಿಷ್ಟು ಮಣ್ಣು ಇದ್ದಿದ್ದೀವಿ, ಇಲ್ಲ ಅಂತ ನಾವು ಹೇಳಲ್ಲ. ಈಗ ಅವ್ರು ಬಗೆಹರಿದೆ ತಕ್ಕಂತ ನಾವು ಈಗಲೇ ತೆಗೆಸ್ಕೊಡ್ತೀವಿ. ಫುಲ್ ನೀರು ತುಂಬ್ಕೊಂಡು ಸೊಳ್ಳೆ, ಆಮೇಲೆ ಸೊಂಪುಗಳಿಗೆಲ್ಲ ಇದು ಚರಂಡಿ ನೀರು ಹೋಗ್ತಾ ಇದೆ. ಆಮೇಲೆ ಇನ್ನೊಂದು ಓಡಾಡೋರಿಗೆ ಸ್ಕೂಟರ್ಗಳಿಗೆ ಎಲ್ಲ ಬಿದ್ದು ಬಿದ್ದು ಹೋಗ್ತಾರೆ. ಮೊನ್ನೆ ಒಂದು ಕಾರ್ ಬಿದ್ದೋಗಿತ್ತು, ಆಮೇಲೆ ಇದು ಕಸ ಹೋದಾಗ ಲಾರಿ ಬಿದ್ದೋಗಿತ್ತು, ಆಮೇಲೆ ಒಂದು ಗಾಡಿ ಬಿದ್ದೋಗಿತ್ತು. ಇವೆಲ್ಲ ಸಮಸ್ಯೆ ಆಗಿದೆ. ಸ್ಕೂಲು ಯಾನ್ ಬಿದ್ದೋಗಿತ್ತು. ಆಮೇಲೆ ಇನ್ನೊಂದು ಈ ನೈಟ್ನಾಗ ಹೋದ್ರೆ ಹೆಂಗಸುಗಳು ಭಾಳ ಫಾಸ್ಟಾಗಿ ಹೋಗಿ ಎಣ್ಣೆ ಮೇಲೆ ಬಂದಾಗ ಬಿದ್ದೋಗಿದ್ರು ಇಬ್ರು.
karnataka.
ಇವಾಗ ಇಲ್ಲಿನ ಸಮಸ್ಯೆ ನೋಡಿದ್ರೆ ಮೋರಿ ಕ್ಲೀನೇ ಮಾಡಿಲ್ಲ ಅನಿಸ್ತೈತೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಕ್ಲೀನೇ ಮಾಡಿಲ್ಲ ಸರ್, ಯಾರು ಕ್ಲೀನೇ ಮಾಡಿಲ್ಲ ಸರ್.
ಗಬ್ಬಂತ ವಾಸನೆ ಬರ್ತದೆ.
ಚರಂಡಿ ಕಟ್ಬಿಟ್ಟವ್ರೆ.
ಕಟ್ಬಿಟ್ಟಿದ್ದಾರೆ ಆಲ್ರೆಡಿ. ನಾವೇನ ಕೇಳಕ್ ಹೋದ್ರೆ ಎರಡು ವರ್ಷ ಆಗಿದೆ ಸರ್.
ಎರಡು ವರ್ಷ ಆಯ್ತು ಅಂತ ಹೇಳ್ರಿ.
ಇಲ್ಲಿನ ಮೆಂಬರ್ಗಳು ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಎಲ್ಲಾರು ಗಮನಕ್ಕೆ ತಂದಿದ್ದೀವಿ ಸರ್, ಅವ್ರು ಯಾರು ಕಿವಿ ಹಾಕಂತ ಇಲ್ಲ.
ಎಲೆಕ್ಷನ್ ಟೈಮಲ್ಲಿ ಮಾತ್ರ
ಎಲೆಕ್ಷನ್ ಮಾತ್ರ ಉಪಯೋಗಿಸ್ತಾರೆ ನಮ್ಮನ್ನ. ಆಮೇಲೆ ನಾಯಿ ಎಸ್ತಂಗೆ ಎಸ್ತಾರೆ, ಬೀದಿಗೆ ಎಸ್ತಂಗೆ. ಫುಟ್ಪಾತ್ ನಾವು ಅವಾಗ.
ಯಾರ್ಯಾರು ಇಲ್ಲಿಗೆ ಮೆಂಬರು?
ಮೆಂಬರ್ ನಾರಾಯಣು, ರುದ್ರೇಶು, ಗಂಗಾದ್ರು.
ಅವ್ರ ಯಾರ ಗಮನಕ್ಕೆ ಅವ್ರು ಯಾರು ಬಂದು ನೋಡಿಲ್ಲ ಇಲ್ಲಿ?
ನೋಡಿದ್ರು ಒಂದ್ಸಲ ನ್ಯಾಯ ಊರೆಲ್ಲ ನ್ಯಾಯ ಗ್ರಾಮಸ್ಥರು ನ್ಯಾಯ ಮಾಡಿದ್ರು, ಬಿಡಕ್ ತೀರ್ಮಾನ ಮಾಡಿದ ಹುಡುಗ ಪಾರ್ಟಿ ಯಾರೋ ಒಬ್ಬರಿಂದನೇ ಕಿತ್ತೋಗಿರ್ಬೇಕು.
ಮತ್ತೆ ಇಷ್ಟೊಂದು ಸಮಸ್ಯೆ ಇರುತ್ತೆ. ಇವಾಗ ನೀವು ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಆಯ್ಕೆ ಮಾಡ್ತೀರಾ, ಏನು ಅವ್ರ ಕೆಲಸ ಮತ್ತೆ?
ಅವ್ರು ಏನಾದ್ರು ಚರಂಡಿ ಕ್ಲೀನ್ ಮಾಡಿಸ್ಬೇಕು, ಲೈಟ್ ಹಾಕ್ಸ್ಬೇಕು, ನೀರು ಬಿಡಿಸ್ಬೇಕು, ಕೋಚ ಹಾಗೆಲ್ಲ ಮಾಡ್ತಾ ಇಲ್ಲ.
ಮತ್ತೆ ಯಾಕೆ ಇದನ್ನ ಮಾಡ್ತಾ ಇಲ್ಲ? ಏನೇ ಆಗ್ಬೇಕಂತ ಒತ್ತಾಯ ಮಾಡ್ತೀರಿ ಈಗ?
ಏನಾಗಬೇಕು ನಮಗೆ ಕ್ಲಿಯರ್ ಕ್ಲಿಯರ್ ಮಾಡಿ ಯಾರು ಕಿತ್ತಾಡ್ದಂಗೆ ಎಲ್ಲ ಅನುಮತಿಯಿಂದ ನಮಗೆ ಕ್ಲೀನಾಗಿ ಎಲ್ಲ ನೀರು ಬರ್ತವೆ, ಓಡಾಡಕ್ಕೆ ರೋಡ್ ಚೆನ್ನಾಗಿರ್ಬೇಕು ಸರ್.
ಪಿ ಡಿ ಒ ಕಂಪ್ಲೇಂಟ್ ಮಾಡಿದ್ರಾ?
ಬಿ ಡಿ ಒ ಕಂಪ್ಲೇಂಟ್ ಮಾಡಿದ್ವಿ. ಮೇಡಮ್ ಮೇಡಮ್ ಇದ್ರು, ಅವರು ಬಂದು ನೋಡೋರೆ. ಅವರು ಮೇಡಮ್ ಅವರು ಕೇಳಿದಕ್ಕೆ ನಾನು ಊರ್ ನೀರು ಮಾತ್ರ ಬಿಡ್ತೀನಿ, ಅಲ್ಲ ಮಳೆ ನೀರು ಮಾತ್ರ ಬಿಡ್ತಾ ಇದ್ದೀನಿ, ಊರ್ ನೀರು ಬಿಡಲ್ಲ ಅಂತಂದ್ರೆ. ಈಗ ಊರ್ ನೀರು ಎಲ್ಲೋಗ್ಬೇಕು, ಮಳೆ ನೀರು ಎಲ್ಲೋಗ್ಬೇಕು, ಅದು ಸಮಸ್ಯೆ ಎಸ್ಬೇಕಿದೆ ಇದೆ. ಆಮೇಲೆ ಇನ್ನೊಂದು ಬಿ ಡಿ ಆರ್ ಬಂದಿದ್ದಾರೆ, ಬಿ ಡಿ ಆರ್ಗೆ ಗಮನಕ್ಕೆ ತಂದಿದ್ವಿ, ತಹಸೀಲ್ದಾರ್ ಗಮನಕ್ಕೆ ತಂದಿದ್ವಿ, ಆಮೇಲೆ ರೆವಿನ್ಯೂ ಇನ್ಸ್ಪೆಕ್ಟರ್ ತಕ ಹೋಗಿದ್ದೀವಿ, ಸೆಕ್ರೆಟರಿ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಕರ್ಕೊಂಡು ತೋರಿಸಿದ್ವಿ, ಬಾರಪ್ಪ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ದೀವಿ.
ಈಗ ಈಗ ಪಿ ಡಿ ಒ ಚೇಂಜ್ ಆಗಿದ್ದಾರೆ, ಈಗ ಅವ್ರಿಗೆ ಗಮನಕ್ಕೆ ತಂದಿದ್ದೀರಾ?
ಈಗ ಬಿ ಡಿ ಒ ನಾವು ಆ ಗಮನ ತಂದಿದ್ದೀವಿ ಸರ್.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಪ್ಪ ಅಂತ ಸರ್.
ಬೆಳಗ್ಗೆ ಸಾಯಂಕಾಲ ಓಡಾಡ್ತಾ ಇದ್ರೆ ಗಬ್ಬು ವಾಸನೆಗೆ ಮಕನೇ ಆ ಕಡೆ ತಿರ್ಕೊಂಡು ಹೋಗ್ಬಿಟ್ಟು ಗಾಡಿನೇ ಆ ಚರಂಡಿಗೆ ಬಿದ್ದೋಗಿದೆ. ನಾನು ಗೊತ್ತಾಯ್ತಾ? ಏನು ಮಾಡೋಣ ಸರ್ ನಾವು? ಬೆಳಗ್ಗೆ ಸಾಯಂಕಾಲ ಈ ವಾಲ್ಸು ತಿರುಗಾಡಕ್ಕಾಗಲ್ಲ, ಏನಿಲ್ಲ, ಭಾರಿ ಇದಾಗ.
ಎಷ್ಟು ದಿವಸದಿಂದ ಇದೇ ತರ ಇದೆ?
ಎರಡು ವರ್ಷ ಆಗೋಯ್ತು ಸರ್, ಅಲ್ಲೇ ಎರಡು ವರ್ಷದಿಂದಲೂ ಇದೇ ವಲಸೆ.
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ಇದನ್ನ ಏನು ಯಾಜ ಬೇಡ, ಯಾವ ಬೇಡ ಸರ್, ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಡಿ ಅಂತ ಕೇಳ್ಕೊಂತ ಇದ್ದೀವಿ ಸರ್, ಅಷ್ಟೇ ಸರ್.
ಈಗ ಏನ್ ಹೇಳ್ತೀರಾ?
ಹೌದು ಹೌದು ಸರ್.
ಇಲ್ಲಿನ ಅಧಿಕಾರಿಯವ್ರಿಗೆ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಸರ್, ನೋಡ್ತಾ ಇದ್ದಾರೆ, ಮಾಡಿಲ್ಲ. ಸ್ವಲ್ಪ ನೋಡಿ ದಯವಿಟ್ಟು ಮಾಡ್ಕೊಡಿ ಅಂತ ಕೇಳ್ಕೊಂತ ಇದ್ದೀವಿ.
ನಿಮ್ಮ ಹೆಸರು?
ಅಬ್ದುಲ್ ಸತ್ತಾರ್ ಅಂತ.
ಸೊ ಏನು ಯಾವ ಊರು ಏನು ಸಮಸ್ಯೆ ಮಾಡಿದ್ರು ಗೊತ್ತಿಲ್ಲ. ಬಂದವನ್ ಯಾರೋ ಮೋರಿ ಕಟ್ತಾ ಈ ಊರು ಈ ಜ- ಒಂದು ಸುಮಾರು ಐವತ್ತು ಅರವತ್ತು ಮನೆ ನೀರೆಲ್ಲ ಬಂದು ನಿಂತಿದೆ. ಸುಮಾರು ಒಂದು ವರ್ಷ ಆಯಿತು. ಈ ವರ್ಷದಿಂದ ಯಾವುದೇ ಅಧಿಕಾರಿ, ಯಾವುದೇ ಪಿ ಡಿ ಒ ಆಗ್ಬೋದು, ಯಾವುದೇ ಆ, ಇದು ಏನು ಪೊಲೀಸ್ನವರಿಗೂ ಕೂಡ ಕರ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಕರ್ಕೊಂಡು ತೋರಿಸಿದ್ದೀನಿ. ಆಮೇಲೆ ತಹಸೀಲ್ದಾರ್ ಹತ್ರ ತೋರಿಸಿದೀವಿ.
ತಹಸೀಲ್ದಾರ್ ತಕ ಹೋಗಿದ್ದೀವಿ.
ಈ ಬಿ ಪಿ ಪಿ ಪಿ- ಇದು ರೆವಿನ್ಯೂ ಇನ್ಸ್ಪೆಕ್ಟರ್ ಹತ್ರ ಹೋಗ್ತೀವಿ.
ರೆವಿನ್ಯೂ ಇನ್ಸ್ಪೆಕ್ಟರ್.
ಆರ್ ಇದು ಇದು ನಾಡ ಆಫೀಸ್ ಹತ್ರ ಹೋಗಿದ್ದೀವಿ. ಯಾವುದೇ ಬಂದರೂ ಬಗೆಹರಿಲಿಲ್ಲ.
ಏನ್ ಹೇಳ್ತಾರಲ್ಲ ಇವ್ರು ನಿಮ್ಮ ಸಮಸ್ಯೆಗೆ?
ಮಾಡ್ಕೊಡ್ತೀವಿ ಅಂತಾರೆ ಅಷ್ಟೇ. ಯಾರು ಬಂದು ಮಾಡ್ಕೊಳ್ಳಿ. ಎಮ್ ಎಲ್ ಎರು ಕೂಡ ನಾವು ಹೇಳಿದೆ ಡೈರೆಕ್ಟಾಗಿ,
ಇದುವರೆಗೂ ಕೂಡ ಯಾರು ಬಂದಿಲ್ಲ.
ಯಾರು ಬಂದಿಲ್ಲ.
ಅಧಿಕಾರಿ ಬಂದಿದ್ರ ಇಲ್ಲಿಗೆ?
ಬಂದಿದ್ರು, ಎಮ್ಮ ಲೇಡಿ ಬಂದಿದ್ಲು, ಲೇಡಿ ಅವ್ರನ್ನ ಟ್ರಾನ್ಸ್ಫರ್ ಆಯ್ತು, ಅವ್ಳು ಹೋದ್ರು.
ಬಂದಿದ್ರು.
ಈಗ ಬಂದು ಈ ಅಪ್ಪ ಮೊನ್ನೆ ಗಮನ ಕೊಟ್ಟು ಮೊನ್ನೆ
ಸಾಹೇಬ್ರೆ.
ಇಲ್ಲಿನ ಮೆಂಬರ್ಗಳು ಇರ್ತಾರೆ, ಅವ್ರ ಗಮನಕ್ಕೆ ಏನಾದ್ರು ಬಂದಿದ್ಯಾ ಇದು? ಏನ್ ವಿಷಯ?
ಅವ್ರ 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 ಅವರು ಸ್ವಲ್ಪನೂ ಇದೆ ಇದಕ್ಕೆ.
ಏನು ವಿಚಾರ ಅವ್ರು ಇದನ್ನು ಸಾಲ್ವ್ ಮಾಡೋದಕ್ಕೆ ಏನು ಪ್ಲಾನೇ ಮಾಡಿಲ್ವಾ?
ಮಾಡಿಲ್ಲ, ಯಾರೂ ತಲೆ ಕೆಡಿಸ್ಕೊಂಡಿಲ್ಲ.
ಏನು ಉದ್ದೇಶ ಅಂತ?
ಏನು ಉದ್ದೇಶ ಅಂದ್ರೆ ಏನು ಕಲ್ ಚರಂಡಿ ಕಟ್ಟೋರಪ್ಪ, ಅದೇ ಉದ್ದೇಶ. ಇನ್ನೇನು ನಾವು ಯಾರ ಮೇಲೆ ಏನು ಹೇಳೋಕ್ಕಾಗಲ್ಲ. ಚರಂಡಿ ಕಟ್ಟೋರೆ ಗಬ್ಬು ವಾಸನೆ, ಇಲ್ಲಿರೋ ಜನಗಳಿಗೆಲ್ಲ ಬರೇ ದುರಾಸನೆ ಕುಡಿತಾ ಇದೀವಿ.
ದುರಾಸನೆ
ಇವಾಗ ಏನಾಗಬೇಕಂತ ಒತ್ತಾಯ ಮಾಡ್ತೀರಾ?
ಈ ಚರಂಡಿ ಕ್ಲೀನ್ ಮಾಡ್ಕೊಡ್ಬೇಕು ನಮಗೆ. ಚರಂಡಿ ಇದಾಗಬೇಕಷ್ಟೇ. ಯಾರ ಮೇಲೂ ನಾವೇನು ಯಾರು ನಾವೇನು ದೇಶ ಹೇಳ್ತಾ ಇಲ್ಲ, ಯಾರ ಮೇಲೂ ನಾವು ಏನು ಚಡಿನೂ ಹೇಳ್ತಾ ಇಲ್ಲ.
ದೇಶ ಬೇಕಾಗಿಲ್ಲ,
ಚರಂಡಿ ಕ್ಲಿಯರ್ ಆಗಬೇಕು.
ಕ್ಲಿಯರ್ ಆಗ್ಬೇಕಷ್ಟೇ.
ಆಗ್ಬೇಕು
ನಿಮ್ಮ ಹೆಸರು ಸರ್?
ರಾಜಣ್ಣ ಬಿ ಸಿ.
ಊರಲ್ಲಿ ಮನೆಯಾಗೆಲ್ಲ ಒಳಗಡೆ ನುಗ್ತಾವೆ ನೀರು, ಸ್ಮೆಲ್ ಜಾಸ್ತಿ ಆಗೈತೆ, ಮಕ್ಕಳು ಮರಿ ಜಾಸ್ತಿ ಅವ್ರಿಗೆ ಹುಷಾರಿಲ್ಲ, ಯಾರೂ ಕಿವಿ ಮೇಲೆ ಹಾಕ್ಕೊಂತ ಇಲ್ಲ. ನಾವು ಯಾರಿಗೆ ಹೇಳಿದ್ರು ಸುಮ್ಮನೆ ಹೋಗ್ತಾವ್ರೆ, ಮಾಡ್ಕೊಡ್ತಾರ ನಾಳೆ ನೋಡೋಣ ಇವತ್ತು ನೋಡೋಣ ಅಂದ್ರೆ ಯಾರು ಬಂದಿಲ್ಲ, ಯಾರು ನೋ ಮಾಡಿಲ್ಲ. ಮನೇಲಾದ್ರ ಮಕ್ಳಿಗೂ ಮರಿ ಹುಷಾರಿಲ್ಲ. ಹಂಗಾಗಿ ಸ್ವಾಮಿ ನಮ್ಗೇನು ಮಾಡ್ಕೊಡ್ರಿ.
ಇಲ್ಲೇ ವಾಸ ಮಾಡಬೇಕಾದ್ ನೀವು.
ಹ್ಞೂ, ದಿನಾ ಇದೇ ಮೋರಿ ತುಂಬ್ಕೊಂಡು ಈಚೆಗೆ ಬರ್ತಾವೆ ನೀರುಗಳು, ಸ್ಮೆಲ್ಗೆ ಇರೋಕ್ಕಾಗ್ತಾ ಇಲ್ಲ ಅಂತ ಎರಡು ವರ್ಷದಿಂದ ಈ ಥರ ಆಗ್ತದೆ ಸ್ವಾಮಿ.
ಎರಡು ವರ್ಷ ಆಯ್ತು ಅಂದಳಮ್ಮ, ಎರಡು ವರ್ಷದಿಂದ
ನಮ್ಗೆ ನಮ್ಗೇನು ಮಾಡ್ಕೊಡ್ತೀರೋ ಬಂದು ಮಾಡ್ಕೊಡ್ರಿ.
ಮೆಂಬರ್ಗಳೇನಾದ್ರು ಇದನ್ನೆಲ್ಲ ನೋಡವ್ರಾ ಇಲ್ವಾ?
ಎಲ್ಲ ನೋಡ್ಯಾರ ಸ್ವಾಮಿ, ಎಲ್ಲ ಬಂದು ನೋಡ್ಕೊಂಡು ಹೋಗ್ಯಾರ, ಯಾರು ಕಿವಿ ಮೇಲೆ ಹಾಕಂತ ಇಲ್ಲ ಸ್ವಾಮಿ.
ಯಾರು ಬಂದರೂ ಏನಾಗಿಲ್ಲ. ಇವಾಗ ಏನಾಗಬೇಕಂತ ಒತ್ತಾಯ ಮಾಡ್ತೀರಾ?
ನಮ್ಗೆ ಅದು ಕ್ಲೀನ್ ಮಾಡ್ಕೊಡ್ಬೇಕು.
ಏನೇನು ಸಮಸ್ಯೆ ಆಯ್ತಾಯ್ತು ಇದರಿಂದ?
ಇಲ್ಲಿ ಮನೆ ಮಕ್ಳಿಗೆಲ್ಲ ಹುಷಾರಿಲ್ಲ, ಏನಿಲ್ಲ, ಚೆಂಬ್ ಸುಂಪ್ಲಾಕೆಲ್ಲ ನೀರು ಹೋಗ್ತಾವೆ, ಬಾತ್ರೂಮ್ನಾಗೆಲ್ಲ ನೀರು ತುಂಬ್ಕೊಂಡವಿ, ಓಡಾಡಕ್ ಆಗ್ತಾ ಇಲ್ಲ.
ನೀರು ತುಂಬಿಕೊಳ್ಳಲ್ಲ ಅವತ್ತು ಈಗ ತುಂಬೆಲ್ಲ ಕೋತವೆ
ಹಂಗಾಗೈತೆ ನಮ್ಮ ಪರಿಸ್ಥಿತಿ. ನಮ್ಮ ಪರಿಸ್ಥಿತಿ
ಎಷ್ಟು ಮನೆ ಏರಿಯಾ ಇದು?
ಎಲ್ಲ ಒಂದು
ಇದು ಒಂದು ಐವತ್ತು ಮನೆ ಅವಿ,
ಎಷ್ಟು ಮನೆ ಗ್ರಾಮ?
ಐವತ್ತು ಮನೆ ಏರಿಯಾ,
ಐವ
ಯಾವ ಊರಿದು?
ಬರಗೇನಹಳ್ಳಿ.
ಬರ್ಗೇನಹಳ್ಳಿ ಸ್ವಾಮಿ,
ನಿಮ್ಮ ಹೆಸರು?
ರಾಧಮ್ಮ ಅಂತೇಳಿ ಸರ್.